Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ವ್ಲಾಗ್ ಮಾಡ್ತಿರೋದೇ ತುಂಬ ಲೇಟಾಗಿ, ಅಂದರೆ ನೈಟ್ ಶುರು ಮಾಡಿದ್ದೀನಿ. ಇವಾಗ ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಹೇಳಿದ್ರು, ಹಂಗಾಗಿ ಇವಾಗ ರೆಡಿ ಆಗಿದ್ದೀನಿ. ಅಂದರೆ ತುಂಬ ದಿನ ಆಯಿತು ನಾವು ಆಚೆ ಊಟಕ್ಕೆ ಹೋಗಿ. ಯಾವಾಗ ನಮ್ಮ ಆ್ಯನಿವರ್ಸರಿಲಿ ಹೋಗಿದ್ದು, ಆಲ್ಮೋಸ್ಟ್ 7 to 8 months ಆಯಿತು ನಾವು ಆಚೆ ಊಟಕ್ಕೆ ಹೋಗಿ. ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಪಾಪು ಮಲಗಿದ್ದ, ಇವಾಗ ಎದ್ದ, ಆವಾಗಲೇ ಹೋಗ್ಬೇಕಿತ್ತು, ಬಟ್ ಅವ್ನು ಮಲಗಿದ್ದ ಅಲ್ವಾ, ಹಂಗಾಗಿ ಸ್ವಲ್ಪ ಡಿಲೇ ಆಯಿತು. ಅವನು ಯೂಶ್ವಲಿ ಯಾವಾಗ್ಲೂ ಮಧ್ಯಾಹ್ನ ಒಂದು 3-4 ಹಂಗೆ ಮಲ್ಕೊಂಡು 5:30 6 ಹಂಗೆ ಎದ್ದೊಳ್ತಿದ್ದ. ಬಟ್ ಇವತ್ತು ಏನಕ್ಕೆ ಅಂತ ಗೊತ್ತಿಲ್ಲ, ನಾನು ಮಲಗ್ಸೋಕ್ಕೆ ಅಂತ ಹೋದೆ 4 ಓ ಕ್ಲಾಕಿಗೆ, ಅವ್ನು ಮಲ್ಕೊಳ್ಳೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಮತ್ತು ಅವನು 6 ಓ ಕ್ಲಾಕಿಗೆ ಮಲ್ಕೊಂಡಿದ್ದು. 6 ಓ ಕ್ಲಾಕಿಗೆ ಮಲ್ಕೊಂಡು ಇವಾಗ ಜಸ್ಟ್ ಒಂದು 10 ಮಿನಿಟ್ಸ್ ಆಯಿತು ಅವನು ಎದ್ದು. ಒಂಥರ ಒಳ್ಳೇದೇ ಆಯಿತು, ಯಾಕೆ ಅಂದರೆ ಅವನು ಬೇಗ ಮಲಗಿ ಬೇಗ ಎದ್ದಿದ್ದಿದ್ರೆ ನಾವು ಆಚೆ ಊಟಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ ಅವನಿಗೆ ಸಖತ್ ನಿದ್ದೆ ಬಂದ್ಬಿಟ್ಟಿರ್ತಾಯಿತ್ತು. ಅಲ್ಲಿ ಅವನು ಏನೂ ಎಂಜಾಯ್ ಮಾಡ್ತಾ ಇರಲಿಲ್ಲ, ಮತ್ತು ನಮ್ಮನ್ನೂ ಸರಿಯಾಗಿ ಊಟ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ಹಂಗಾಗಿ ಅವನು ಲೇಟಾಗಿ ಮಲಗಿ ಲೇಟಾಗಿ ಎದ್ದಿದ್ದು ನಮಗೊಂಥರ ಅಡ್ವಾಂಟೇಜೇ ಆಯಿತು. ಸರಿ ಅಂತೇಳಿ ಇವಾಗ ಜಸ್ಟ್ ಒಂದು 10 ಮಿನಿಟ್ಸ್ ಆಯಿತು ಅವನಿದ್ದು. ಅದಕ್ಕೇ ಅವನ್ನ ರೆಡಿ ಮಾಡಿ ನಾವು ಎಲ್ಲ ರೆಡಿಯಾಗಿ ಇವಾಗ ಹೊರಟಿದ್ದೀವಿ. ಎಲ್ಲಿ ಅಂತ ನನಗೂ ಗೊತ್ತಿಲ್ಲ, ಅವ್ರು ನೋಡಿದ್ದಾರೆ ಪ್ಲೇಸ್, ನನ್ನ ಹಸ್ಬೆಂಡ್ ನೋಡಿದ್ದಾರೆ ಎಲ್ಲಿ ಅಂತ. ನಾನು ಕೇಳೋಕೆ ಹೋಗಿಲ್ಲ ಎಲ್ಲಿ ಏನು ಅಂತ. ಇವಾಗ ಹೋದಾಗ ಗೊತ್ತಾಗುತ್ತೆ ಯಾವ ಲೊಕೇಶನು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಮತ್ತೆ ಹೇಳ್ತೀನಿ.
ಈ ಮಕ್ಕಳದು ಟಾಯ್ಸ್ನ ಎಷ್ಟು ಎತ್ತಿ ಜೋಡಿಸಿದ್ರು ಮತ್ತೆ ಮತ್ತೆ ಹರಡ್ತಾನೆ ಇರ್ತಾರೆ. ಇಲ್ಲ ಅಂದ್ರೂ ದಿನಕ್ಕೆ ಒಂದು 10 ಟೈಮ್ಸ್ ಇದೇ ಕೆಲಸ ಆಗುತ್ತೆ. ಸರಿ ಅಂತ ಹೇಳ್ಬಿಟ್ಟು ಇವಾಗ ಹಾಗೆ ಬಿಟ್ಟಿದ್ದೀನಿ. ಯಾಕೆಂದರೆ ಮತ್ತೆ ಬಂದ ಮೇಲೂ ಹಾಗೆ ಹರಡಿರ್ತಾರ, ಅದಕ್ಕೆ ಒಟ್ಟಿಗೆ ನೈಟು ಮಲ್ಕೋಬೇಕಾದ್ರೆ ಎತ್ತಿಟ್ಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಇನ್ನೇನು ಇವಾಗ ಹೊರಡೋಣ ಅಂತ ಕೆಳಗಡೆ ಬಂದ್ವಿ. ಹಸ್ಬೆಂಡ್ ಕಾರಲ್ಲೇನು ಬೇಡ, ಬೈಕಲ್ಲೇ ಹೋಗೋಣ ಹತ್ರ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು, ನನಗೂ ಕಾರ್ಗಿಂತ ಬೈಕ್ ಜರ್ನಿನೇ ತುಂಬ ಇಷ್ಟ ಆಗುತ್ತೆ. ಜೊತೆಗೆ ತಕ್ಷಕ್ಕೂ ಕೂಡ, ತಕ್ಷಕ್ಕೂ ಕಾರ್ಗಿಂತ ಬೈಕ್ ಇಷ್ಟಪಡ್ತಾನೆ. ಕಾರಲ್ಲಿ ಏನು ಗೊತ್ತಾ, ಕಾರಲ್ಲಿ ಕೂರ್ಸಿದ ತಕ್ಷಣ ಅವನು ಸುಮ್ಮನೆ ಕುತ್ಕೊಳ್ಳಲ್ಲ, ಅಂದರೆ ಡ್ರೈವರ್ ಸೀಟಲ್ಲೇ ಕುತ್ಕೋಬೇಕು ಅಂತ ಹಠ ಮಾಡ್ತಾನೆ. ಅದಕ್ಕೆ ನಮಗೆ ಬೈಕೇ ಕಂಫರ್ಟ್ ಅಂತ ಅನಿಸ್ಬಿಡುತ್ತೆ. ಸರಿ ಆಯಿತು ಬೈಕಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಇನ್ನೇನು ಹೊರಟ್ವಿ ಇವಾಗ. ಇತ್ತೀಚೆಗಂತೂ ತಕ್ಷಕ್ಕೆ ಎಷ್ಟು ಬೈಕ್ ಕ್ರೇಜ್ ಅಂತ ಅಂದರೆ, ಆ ಬೈಕ್ ನೋಡ್ತಿದ್ದಂಗೆ ಅವನು ಬೈಕಲ್ಲಿ ಕೂತ್ಕೋಬೇಕು ಅಂತಂತ ತುಂಬಾ ಹಠ ಮಾಡ್ತಾನೆ. ನಾರ್ಮಲ್ ಬೈಕ್ ಇರುತ್ತಲ್ಲ, ಮುಂದೆ ಟ್ಯಾಂಕ್ ಇರುತ್ತಲ್ಲ, ಆ ಬೈಕಲ್ಲಿ ಅವನು ಆರಾಮಾಗಿ ಕೂತ್ಕೋತಾನೆ, ಅಂದರೆ ಗ್ರಿಪ್ ಇರುತ್ತಲ್ವ. ಬಟ್ ಸ್ಕೂಟಿಲಿ ಕಷ್ಟ, ಅಂದರೆ ಇನ್ನೂ ಅವನ್ನ ನಿಲ್ಸೋಕ್ಕೂ ಆಗೋದಿಲ್ಲ ಮುಂದೆ, ಏಕೆಂದರೆ ಅವನು ಹಿಡ್ಕೋಬೇಕಲ್ವ. ಸಪೋಸ್ ಏನಾದ್ರು ಅವನು ಇಟ್ಕೊಳ್ದೇ ಕೈ ಬಿಟ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ. ಅಥರ್ವು ಒಂದು 2 ಇಯರ್ಸ್ ಆದಾಗಲಿಂದ ಅವನು ಮುಂದೆನೇ ನಿಂತ್ಕೊಳ್ತಾನೆ ಆರಾಮಾಗಿ. ಇವನು ಇನ್ನೊಂದು ಸ್ವಲ್ಪ ದೊಡ್ಡವನಾಗಬೇಕು, ಇನ್ನೊಂದು ಸ್ವಲ್ಪ ದೊಡ್ಡವನಾದರೆ ಮುಂದೆ ನಿಲ್ಸ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಸಖತ್ ಎಂಜಾಯ್ ಮಾಡ್ತಾನೆ ಅವನು ಬೈಕಲ್ಲಿ ಹೋಗ್ಬೇಕಾದ್ರೆ. ಸರಿ, ಇನ್ನೇನು ಇವಾಗ ಲೊಕೇಶನ್ ಹತ್ರ ಬಂದ್ವಿ. ನನಗೂ ಗೊತ್ತಿಲ್ಲ ಯಾವುದು ಅಂತ. ಅದು ಬ್ಯಾಂಬೂ ರೆಸ್ಟೋರೆಂಟ್ ಅಂತ ಇದೆ. ನನ್ನ ಹಸ್ಬೆಂಡ್ ಬಂದಿದ್ದಾರಂತೆ ಮುಂಚೆ, ಫ್ರೆಂಡ್ಸ್ ಜೊತೆ ಎಲ್ಲ ಬಂದಿದ್ದಾರಂತೆ. ನಾನಿದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಹೆವಿ ರಶ್ ಇದೆ, ಹೊರಗಡೆನೆ ತುಂಬ ಗಾಡಿಗಳು ನಿಂತಿದೆ. ಒಳ್ಳೇದಾಯಿತು ಬೈಕಲ್ಲಿ ಬಂದಿದ್ದು, ಕಾರಲ್ಲಿ ಬಂದಿದ್ದರೆ ಪಾರ್ಕಿಂಗಿಗೆ ಕಷ್ಟ ಆಗ್ತಾಯಿತ್ತು. ಹಸ್ಬೆಂಡ್ ಫುಡ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ಅವ್ರು ಚೆನ್ನಾಗಿದ್ರೇ ಮತ್ತೆ ಇನ್ನೊಂದು ಸಲ ರೆಸ್ಟೋರೆಂಟಿಗೆ ಬರೋದು, ಇಲ್ಲ ಅಂತಂದರೆ ಅವರು ಮತ್ತೆ ಆ ರೆಸ್ಟೋರೆಂಟ್ನ ಪ್ರಿಫರ್ ಮಾಡಲ್ಲ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಪಾರ್ಕಿಂಗ್ ಎಲ್ಲ ಮಾಡಿ ಹೋಗ್ತಾ ಇದ್ದೀವಿ ಒಳಗಡೆ. ಮಕ್ಕಳಿಗೆ ಇಲ್ಲಿ ಆಟ ಆಡೋಕ್ಕೂ ಕೂಡ ಥಿಂಗ್ಸ್ ಇಟ್ಟಿದ್ದಾರೆ, ಸ್ಲೋಪು, ಉಯ್ಯಾಲೆ ಎಲ್ಲನೂ. ಹಾಗಾಗಿ ಮಕ್ಳಿಗೂ ಕೂಡ ಬೋರ್ ಆಗಲ್ಲ. ಸರಿ, ಇವಾಗ ಟೇಬಲ್ ಹುಡುಕ್ತಾ ಇದ್ದೀವಿ.
ಏಕೆ ಬೇಡವಾ ಜಾಕೆಟು?
ಹಾಗೆಲ್ಲ ಮಾಡಬಾರ್ದು. Thank you. ಏನು ಇಲ್ಲಿ ಬರ್ತೀಯಾ? ಬೇಡ. ಹಾಯ್.
ಅಮ್ಮ, ಇಟ್ಕೊಡು. ಅಮ್ಮ, ಇಟ್ಕೊಡು.
ಹಾ? ಹ್ಞೂ.
ಅಮ್ಮ, ಅಪ್ಪಂಗೆ ಕೊಡ್ಸು. ಅಪ್ಪಂಗೆ.
ಅಪ್ಪ ತಪ್ಪ. ನಿಂದು ಅಮ್ಮ, ನಿಂದಮ್ಮ.
ಹ್ಞೂ, ಇರಲಿ ಬಿಡು, ಏನಿಲ್ಲ.
ಅಮ್ಮ.
ಏನು ಬೇಕು?
ನಿಂದು ನಿಂದು ಅಕ್ಕ
ಹ್ಞೂ,
ಇವಾಗ ಆರ್ಡರ್ ತಗೋತಾ ಇದ್ದಾರೆ. ನಾವು ಬಂದು ಬಟರ್ ನಾನ್ ಮತ್ತು ಬಟರ್ ಚಿಕನ್ ಹೇಳಿದ್ವಿ. ಜೊತೆಗೆ ಸ್ಟಾರ್ಟರ್ಸ್ ಅಂತ ಫಿಶ್ ಟಿಕ್ಕಾ ಹೇಳಿದ್ವಿ. ಅಂದರೆ ಬೋನ್ಲೆಸ್ ಹೇಳಿದ್ದೀವಿ, ಏಕೆಂದರೆ ಮಕ್ಕಳು ತಿನ್ನಬೇಕಲ್ವ, ಮತ್ತು ಮುಳ್ಳೆಲ್ಲ ಇದ್ದರೆ ಮಕ್ಳಿಗೂ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಒಂದೊಂದು ಸಲ ಅದು ಚಿಕ್ಕ ಚಿಕ್ಕ ಮುಳ್ಳಿದ್ರೆ ಗೊತ್ತೇ ಆಗೋದಿಲ್ಲ. ಅದಕ್ಕೇ ಇವಾಗ ಅದು ಬೋನ್ಲೆಸ್ ಫಿಶ್ನ ಹೇಳಿದ್ದೀವಿ.
Smile, smile. Dashak, Dashak, smile. Dashak, smile. Dashak.
ನಮಗೆ ಸೂಪ್ ಬೇಡ.
Smile, smile. Smile, smile.
No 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 no, ಬೇಡ ಅದು. ಅಪ್ಪಿ ಅಪ್ಪಿ ಪ್ಲೇಟ್ ತಗೋತಿದ್ದಾನೆ.
ನಿಂದು ನೀರು, ನಿಂದು ನೀರು.
ಹ್ಞೂ,
ಅಮ್ಮ ಕೊಡ್ಸ್ಕೊ, ಅಮ್ಮ ಕೊಡ್ಸ್ಕೊ, ಅಮ್ಮ, ಅಮ್ಮ ಕೊಡ್ಸು.
ಬೇಡ ಪಾಪು, ಕೆಳಗಡೆ ಬೀಳಿಸ್ತಾನೆ.
ಅಮ್ಮ ಕೊಡ.
ಗುಂಡು ಗುಂಡು, ನಿನ್ಗೇನು ಬೇಕು?
ಪಾನಿಪುರಿ.
ಆ?
ಪಾನಿಪುರಿ.
ಪಾನಿಪುರಿ, ಚಿಕನ್?
ಫಿಶ್.
ಆ?
ಫಿಶ್.
ಫಿಶ್ ಬೇಕಾ? ಮತ್ತೆ?
ಪಾನಿಪುರಿ ಬೇಡ.
ಹಾಂ, ಫಿಶ್ ಬೇಕಾ? ಆಮೇಲೆ ಇನ್ನೇನು ಬೇಕು? ಇನ್ನೇನು ಬೇಕು? ಬೇಡ ಬೇಡ.
ಬೇಡ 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 ಬೇಡ.
ಅಪ್ಪಿ ಅಪ್ಪಿ ಬೀಳ್ತಾನೆ. ಸ್ಪೂನ್ ಕೊಡಿ ಒಂದು. ಕರೆಕ್ಟಾಗಿ ಕೂರಿಸಿ ಅವನ್ನ. ಪ್ಲಾಸ್ಟಿಕ್ ಪ್ಲೇಟ್ ಎಲ್ಲ ಅನ್ಸುತ್ತೆ ಅಪ್ಪಿ, ಕೆಳಗಡೆ ಬಿದ್ದರೆ ಒಡೆದೋಗುತ್ತೆ. ಅವನಿನ್ನು ಏ ಅಪ್ಪಿ ಅಪ್ಪಿ ಪ್ಲೇಟ್.
ಸ್ವಲ್ಪ ಹೊತ್ತಷ್ಟೇ ಅವನು ಅಲ್ಲಿ ಕುತ್ಕೊಂಡಿದ್ದು. ಅದಾದಮೇಲೆ ಕೆಳಗಡೆ ಬಿಡಿ ಕೆಳಗಡೆ ಬಿಡಿ ಅಂತ ಹಠ ಮಾಡ್ತಾಯಿದ್ದ. ಸರಿ ನೋಡೋಣ, ಅಟ್ಲೀಸ್ಟ್ ನನ್ನ ಪಕ್ಕ ಕುತ್ಕೋಬೋದೇನೋ ಅಂತ ಅಂದ್ಬಿಟ್ಟು ಈ ಕಡೆ ಕೂರಿಸಿದ್ವಿ. ಅವನು ಅಲ್ಲೂ ಕುತ್ಕೊಳ್ಳಿಲ್ಲ, ಏನೋ ಕೆಳಗಡೆ ಬಿಡಿ ಅಂತ ಹಠ ಮಾಡ್ತಾಯಿದ್ದ. ಸರಿ ಅಂತ ಹೇಳ್ಬಿಟ್ಟು ಫೋನಲ್ಲಿ ವೀಡಿಯೋ ಮಾಡಬೇಕಾದ್ರೆ ರೆಡ್ ಕಲರ್ ಇದು ಬರುತ್ತಲ್ವ, ಬಟನ್ ಬರುತ್ತಲ್ವ, ಅದು ಅವನಿಗೆ ಇಷ್ಟ. ಅದನ್ನ ಹಿಂಗೆ ಪ್ರೆಸ್ ಮಾಡ್ತಾನೆ. ಅಂದರೆ ರೆಡ್ ಇರುತ್ತಲ್ವ, ಅವನಿಗೆ ಏನೋ ಒಂಥರ ಅನ್ಸ್ಬೋದು ಮೇ ಬಿ, ಅದನ್ನು ಪ್ರೆಸ್ ಮಾಡ್ತಾ ಕೂತ್ಕೋತಾನೆ. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಕೊಟ್ಟೆ. ಆಮೇಲೆ ಅದು ಅವನಿಗೆ ಬೋರಾಗೋಯ್ತು. ಸರಿ ಆಯಿತು, ಇನ್ನೇನು ಬಾಟಲ್ನ ಕೊಡೋಣ ಅಂತ ಹೇಳ್ಬಿಟ್ಟು ಅದನ್ನ ಇಟ್ಕೊಂಡು ಆಟ ಆಡ್ಬೋದೇನೋ ಅಂದ್ಬಿಟ್ಟು ಬಾಟಲ್ನ ಕೊಟ್ವಿ. ಅದೂ ಅಷ್ಟೇ, ಕೆಳಗಡೆ ಬೀಳ್ಸೋದು ಮತ್ತೆ ಎತ್ಕೊಡೋದು ಇದೇ ಕೆಲಸ ಆಗೋಯ್ತು. ನಾನು ಅವನು ಸ್ವಲ್ಪ ಹೊತ್ತು ಕೂತಿದ್ದು ನೋಡಿ ಆರಾಮಾಗಿ ಕೂತ್ಕೋತಾನೆ ಅಂದ್ಕೊಂಡ್ರೆ ಆಮೇಲೆ ನೋಡಿ ಶುರು ಮಾಡ್ದ.
ಏನು ಅಲ್ಲಿ ಕೂರ್ತೀಯಾ? ಅಲ್ಲಿ ಕೂರ್ತೀಯಾ?
ಎಲ್ಲಿ ವಾಟರ್ ಬಾಟಲ್? ವಾಟರ್ ಬಾಟಲ್ ಎಲ್ಲಿ? ಎಲ್ಲಿ ವಾಟರ್ ಬಾಟಲ್ ಎಲ್ಲಿ?
ಬಿರಿಯಾನಿ ರೈಸ್ ಬದಲು ಬೇರೆ ಏನಾರು ಹೇಳ.
ಹೇಳಿ. ಏಯ್ ಅಪ್ಪಿ, ಉಣ್ ನೋಡಿ.
ರೈಸ್ ಅಂತ
ವೆಜ್ಜಾ ನಾನ್ ವೆಜ್ ಅಲ್ಲ?
ಇದು ರೈಸ್, ಇದು ಬಾಸ್ಮತಿ ರೈಸ್ ಅಲ್ಲ,
ಬಾಸುಮತಿ ಬಿರಿಯಾನಿ ರೈಸ್ ಇದೆ, chicken biryani, Ghee rice, jeera rice.
normal rice.
ಯಾವ್ದಾದ್ರು ಸರಿ, ನಿಮ್ಗೆ ಯಾವ್ದು ಓಕೆ ಅನ್ಸುತ್ತೆ ಅದನ್ನ.
Ghee rice ಕೊಡ್ತಾ?
ಚೆನ್ನಾಗಿದ್ಯಾ?
ತಂದೂರಿ ಲಾಲಿಪಾಪ್, ಗೀ ರೈಸ್ ಅಲ್ಲ? ಅದು ಕ್ರೌಡ್ ಜಾಸ್ತಿ ಇದೆ ಅಲ್ಲ?
ಸ್ಪೂನ್ ಅಲ್ಲ, ಅದು ಬೇಡ, ಅದ್ರಲ್ಲಿ ಮಾತ್ರ ತಿನ್ನು.
ನಿಧಾನ ಗುಂಡು, ಮುಳ್ಳಿರುತ್ತೆ. ಚೆನ್ನಾಗಾಯ್ತಲ್ವಾ?
ನಾನು ಟೇಸ್ಟೇ ಮಾಡಿಲ್ಲ, ಮಾಡ್ತೀನಿ.
ಟೇಸ್ಟ್ ಮಾಡು.
ತಿನ್ನು. ಚೆನ್ನಾಯ್ತಾ? ಚುಚ್ಕೊ ತಿನ್ನು, ಚುಚ್ಕೊಂಡ್ ತಿನ್ನು, ಚುಚ್ಕೊ.
ಟೇಸ್ಟ್ ಮಾಡ, ಚೆನ್ನಾಗಿದೆ.
ತಿಂತೀನಿ ತಿಂತೀನಿ. ಯಾರು ಅಕ್ಕ? ಇವಾಗ ತಂದೂರಿ ಲಾಲಿಪಾಪ್ ಮತ್ತು ಗೀ ರೈಸ್ನ ಆರ್ಡ್ರ್ ಮಾಡಿದ್ವಿ. ಅಂದರೆ ಬಿರಿಯಾನಿ ಕೇಳಿದ್ವಿ, ಬಟ್ ಅವರು ಬಿರಿಯಾನಿ ಬಾಸ್ಮತಿ ರೈಸಲ್ಲಿ ಮಾಡಿರೋದು ಅಂತ ಹೇಳಿದ್ರು. ನನ್ನ ಹಸ್ಬೆಂಡ್ಗೆ ಬಾಸ್ಮತಿ ರೈಸ್ ಇಷ್ಟ ಆಗೋದಿಲ್ಲ, ಅದಕ್ಕೇ ಸರಿ ಅಂತ ಹೇಳ್ಬಿಟ್ಟು ಗೀ ರೈಸ್ನೇ ಆರ್ಡರ್ ಮಾಡ್ಕೊಂಡ್ವಿ. ಗಡ್ಬಡ್ ಐಸ್ ಕ್ರೀಮ್ ಕೇಳಿದ್ವಿ, ಬಟ್ ಅಲ್ಲಿ ಗಡ್ಬಡ್ ಐಸ್ ಕ್ರೀಮ್ ಇರಲಿಲ್ಲ, ಬರೀ ಸ್ಕೂಪ್ ಅಷ್ಟೇ ಇರೋದು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ವೆನಿಲಾ ಐಸ್ ಕ್ರೀಮ್ನೇ ತೊಗೊಂಡ್ವಿ. ಅಥರ್ವ್ ನೋಡಿ ನನಗೂ ಕೊಡ್ದೇನೆ ತಿಂತಾ ಇದ್ದಾನೆ. ಆ ತಕ್ಷಕಕ್ಕೆ ಬೇರೆ ಅಷ್ಟೊತ್ತಿಗೆ ಚೆನ್ನಾಗಿ ನಿದ್ದೆ ಬಂದುಬಿಟ್ಟಿತ್ತು. ಅವನು ಅಳ್ತಾ ಇದ್ದ, ಅದಕ್ಕೆ ಅವರಪ್ಪ ಎತ್ಕೊಂಡು ಕೂತ್ಕೊಂಡಿದ್ದಾರೆ. ಫುಡ್ಡು ಚೆನ್ನಾಗಿತ್ತು. ನನಗೆ ಇಷ್ಟ ಆಗಿದ್ದು ತಂದೂರಿ ಲಾಲಿಪಾಪ್ ಮತ್ತು ಇದಿಷ್ಟ ಆಯಿತು, ಏನು ಫಿಶ್ ಟಿಕ್ಕಾ ಇಷ್ಟ ಆಯಿತು. ಇದು ಬಂದು ಗೀ ರೈಸ್ ಬಂದು ನಂಗೆ ಅಷ್ಟೇನು ಲೈಕ್ ಆಗಲಿಲ್ಲ, ಯಾಕೆಂದರೆ ನನಗೆ ಆನಿಯನ್ ಅಂದರೆ ಇಷ್ಟ ಇಲ್ಲ. ಅವ್ರೇನು ಮಾಡಿದ್ರು ಅಂದರೆ ಆನಿಯನ್ನ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಬಿಟ್ಟಿದ್ರು. ನನಗೆ ಅದು ಆನಿಯನ್ ಸ್ಮೆಲ್ಲೇ ಒಂಥರ ಅನಿಸ್ತಾಯಿತ್ತು, ಹಂಗಾಗಿ ಅಷ್ಟು ಲೈಕ್ ಆಗಲಿಲ್ಲ. ಜೊತೆಗೆ ನನ್ನ ಹಸ್ಬೆಂಡ್ ಇನ್ನೇನು yadavattu ಮಾಡಿದ್ರು ಅಂತಂದರೆ ಬಟರ್ ನಾನ್ನ ಅವರು 4 ಹೇಳಿದರು. ಅವ್ರು ಹೇಳಿದ್ರು 8 ಪೀಸಸ್ ಬರುತ್ತೆ ಅಂತ. ನನ್ನ ಹಸ್ಬೆಂಡು ಓಕೆ ಅಂದರು. ಅಂದರೆ ಅಥರ್ವಂಗೆ ಒಂದು ಮತ್ತು ನಮ್ಮಿಬ್ರಿಗೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಹೇಳಿದ್ರು. ಅದು ನೋಡಿದ್ರೆ ಫುಲ್ ದೊಡ್ಡ ದೊಡ್ಡ ಪೀಸ್ ಬಂದಿತ್ತು, ನಮ್ಗೆ ತಿನ್ನೋಕ್ಕೆ ಆಗಲಿಲ್ಲ. ಕೊನೆಗೆ ಅಲ್ಲೇ ಬಿಟ್ಬಿಟ್ವಿ ಅದನ್ನು. ಅದಕ್ಕೂ ಏನೋ ಅನಿಸುತ್ತೆ ಇದು ಗೀ ರೈಸು ಅಂದರೆ ಹೊಟ್ಟೆ ತುಂಬಿಟ್ಟಿತ್ತಲ್ವ ಅಷ್ಟರಲ್ಲಿ, ಹಂಗಾಗಿ ಗೀ ರೈಸು ತಿನ್ನಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ. ಅಂದರೆ ಇದೇ ಹೊಟ್ಟೆ ತುಂಬೋಗ್ಬಿಟ್ಟಿತ್ತು. ಆದ್ರೂ ನನ್ನ ಹಸ್ಬೆಂಡ್ ಸ್ವಲ್ಪ ಟೇಸ್ಟ್ ಮಾಡು ಅಂದ್ರಲ್ವ ಅಂದ್ಬಿಟ್ಟು ಒಂದೆರಡು ಸ್ಪೂನ್ ಹಾಕ್ಕೊಂಡೆ. ಬಟ್ ಅದಷ್ಟೇನು ನನಗೆ ಲೈಕ್ ಆಗಲಿಲ್ಲ. ಮೊದಲೇ ನನಗೆ ಆನಿಯನ್ ಅಂದರೆ ಇಷ್ಟ ಇಲ್ಲ, ಅಷ್ಟೇನು ಲೈಕ್ ಆಗಲಿಲ್ಲ. ನನ್ನ ಹಸ್ಬೆಂಡು ಏನೋ ಅವ್ರಿಗೂ ಏನು ಅಷ್ಟು ಲೈಕ್ ಆಗಲಿಲ್ಲ ಅನಿಸುತ್ತೆ. ಅವರೂ ಓಕೆ ಓಕೆ ಅಂತ ಅಂದರು. ಬಟ್ ಅದು ಬಿಟ್ಟು ಇನ್ನು ಉಳಿದಿದ್ದು ಎಲ್ಲನೂ ಕೂಡ ತುಂಬಾ ಚೆನ್ನಾಗಿತ್ತು. ನಮ್ದಲ್ಲ ಬೈಕದು, ಬಾ ತಕ್ಷ್.
ಗುಂಡು ಬಾಯ್.
ಬಾರೋ, ಬಾ ಬೇಗ ಹೋಗೋಣ.
ಬರ್ತೀನಿ ಬರ್ತೀನಿ.
ಅಪ್ಪ ಬೈಯುತ್ತೆ, ಬಾ ಬೇಗ ಹೋಗೋಣ. ಹ್ಞೂ, ಇವಾಗ ಬಾ, ಸಾಕು ಸಾಕು, ಬಾ ಹೋಗೋಣ. ಸರಿ ಆಯಿತು, ಬಾಯ್ ಬಾಯ್.
ಬಾಯ್ ಬಾ.
ಇಲ್ಲೇ ಇರ್ತೀಯ ನೀನು?
ಇಲ್ಲಿದ್ದೀನಿ.
ನಾವು ಹೋಗೋದಾ? ಸರಿ ಆಯಿತು, ಬಾಯ್. ಹೋಗ್ತಾ ಇದ್ದೀವಿ, ಬಾಯ್ ನಾವು, ಬಾಯ್.
ಬಾಯ್ ಅಮ್ಮ. ಅಮ್ಮ.
ಹಾಂ, ಬಾಯ್.
ಡ್ಯಾನ್ಸ್ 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 ಅಲ್ಲಿ ಡ್ಯಾನ್ಸ್.
ಅಥರ್ವ್ ಎಷ್ಟು ಹೇಳಿದ್ರು ಅಲ್ಲಿಂದ ಬರೋಕ್ಕೆ ರೆಡಿ ಇರಲಿಲ್ಲ. ಎಷ್ಟು ಕಷ್ಟ ಆಯಿತು ಅಂದರೆ ಅವ್ನು ಕರ್ಕೊಬರೋಷ್ಟೊತ್ತಿಗೆ ಅಪ್ಪ ತುಂಬ ಕಷ್ಟ ಆಯಿತು. ಅಲ್ಲೇ ಸೆಕ್ಯೂರಿಟಿ ಇದ್ರಲ್ವ, ಅವ್ರ ಕೈಲಿ ಹೇಳಿಸಿ ಮತ್ತೆ ಕರ್ಕೊಂಡು ಬಂದಿದ್ದವನ್ನ. ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ಇವಾಗಷ್ಟೇ ಮನೆಗೆ ಬಂದ್ವಿ. ಇನ್ನೇನು ಇವಾಗೆಲ್ಲ ಮಲ್ಕೊಳ್ತೀವಿ. ಈ ವಿಡಿಯೋನ ನೀವು ಪೂರ್ತಿ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. Thank you for watching this. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ತುಂಬ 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 thank you. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಮುಖಾಂತರ ನಿಮಗೆ ಸಿಗ್ತೀನಿ ನಾನು. ಅಲ್ಲಿವರೆಗೂ ಬಾಯ್ ಬಾಯ್.